ಹೊಸ ಒಂದು ration ಕಾರ್ಡ್ಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಇದ್ದೀರಾ ಅವ್ರಿಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಇರುವಂತದ್ದು. ಆಹಾರ ಇಲಾಖೆ ಕಳೆದ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಚುನಾವಣೆ ಇದ್ದಿದ್ರಿಂದ ಆ ಒಂದು ಸಂದರ್ಭದಲ್ಲಿ ಅಂದ್ರೆ ಏಪ್ರಿಲ್ ತಿಂಗಳಿನಲ್ಲಿ ಈ ಒಂದು ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿರ್ಲಿಲ್ಲ. ಸ್ವತಃ ಆಹಾರ ಇಲಾಖೆನೇ ಹೇಳಿತ್ತು ಅವಕಾಶವನ್ನ ಕೊಡ್ತೀವಿ ಅಂತ. ಆದ್ರೆ ಚುನಾವಣೆ ಸಂದರ್ಭ ಇದ್ದಿದ್ರಿಂದ ಸೊ ಅದಕ್ಕೆ ಅವಕಾಶವನ್ನ ಕೊಡೋದಕ್ಕೆ ಆಗ್ಲಿಲ್ಲ. ಸೊ ಒಂದ್ ರೀತಿ ಜನರಲ್ಲಿ ನಿರಾಸಕ್ತಿ ಉಂಟಾಯ್ತು ಅಂತಾನೆ ಹೇಳ್ಬೋದು. ಸೊ ಅದಾದ್ಮೇಲೆ ಇವಾಗ ಎಲೆಕ್ಷನ್ ಆದ ಬಳಿಕ ನಾವು ಮತ್ತೆ ಅವಕಾಶವನ್ನ ಕೊಡ್ತೀವಿ ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅಂತ ಇಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿರುವಂತದ್ದು. ಹಾಗಾದ್ರೆ ಈ ಒಂದು ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಯಾವಾಗ್ಲಿಂದ ಅವಕಾಶವನ್ನ ಮಾಡಿಕೊಡ್ತಾರೆ? ಸೊ ಆ ಒಂದು ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ? ಸೊ ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರೂ ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಿದ್ರೆ, ಅಥವಾ ನಿಮ್ಗೆ ಗೊತ್ತಿರೋರು ಯಾರಾದ್ರೂ ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಇದ್ರೆ ಅವು ಅವರಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಮತ್ತೆ ವಿಡಿಯೋನ ಕೊನೆವರೆಗೂ ನೋಡಿ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿಯನ್ನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಯಾವಾಗ ಅವಕಾಶವನ್ನ ಕೊಡ್ತಾರೆ ಅಂತ ಹೇಳೋದಕ್ಕಿಂತ ಮುಂಚೆ ನೀವು ಏನಾದ್ರೂ ಈ ಹಿಂದೆ ಏನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ, ಅಂದ್ರೆ ಒಂದು ವರ್ಷದ ಹಿಂದೆ ಅಥವಾ ಈ ಹಿಂದೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ, ಅದು ಯಾವುದೇ ration ಕಾರ್ಡ್ ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಯಾವುದೇ ಒಂದು ration card ಆಗಿರ್ಬೋದು, ನೀವೇನಾದ್ರೂ ಈ ಹಿಂದೆ ಅರ್ಜಿಯನ್ನ ಸಲ್ಲಿಸಿದ್ರೆ ಅಥವಾ ಬಿಜೆಪಿ ಸರ್ಕಾರ ಇದ್ದಾಗ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ, ಸೊ ನಿಮ್ಗೆ ಈ ಒಂದು ಕಾರ್ಡ್ ಗಳನ್ನ ಫಸ್ಟ್ ವಿತರಣೆ ಮಾಡ್ತಾರೆ. ಅಂದ್ರೆ ನೀವು ಹಿಂದೆ ಅರ್ಜಿ ಸಲ್ಲಿಸಿದ್ರಲ್ಲ ಆ ಒಂದು ration ಕಾರ್ಡ್ ಗಳನ್ನ ಸರ್ಕಾರದಿಂದ ವಿತರಣೆ ಮಾಡ್ತಾರೆ. ಸೊ ಅದಾದ್ಮೇಲೆ ಹೊಸ ಒಂದು ration ಕಾರ್ಡ್ಗೆ ಇಲ್ಲಿ ಅರ್ಜಿಯನ್ನ ಆಹ್ವಾನ ಮಾಡ್ತಾರೆ. ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಈ ಒಂದು ಈ ಹಿಂದೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ ಹೊಸ ಒಂದು ration ಕಾರ್ಡ್ಗೆ, ಸೊ ಅದನ್ನ ಯಾವಾಗ ವಿತರಣೆ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ರೆ, ಸೊ ಇದಕ್ಕೆ ಮತ್ತೆ ಮರುಚಾಲನೆಯನ್ನ ಕೊಟ್ಟಿದ್ದಾರಂತೆ. ಅಂದ್ರೆ ಈ ಒಂದು ಹಿಂದೆ ಸ್ಥಗಿತಗೊಂಡಿತ್ತ, ಅಂದ್ರೆ ಸ್ಟಾಪ್ ಆಗಿತ್ತಲ್ಲ ಆ ಒಂದು ration ಕಾರ್ಡ್ ಗಳನ್ನ ಇವಾಗ ವಿತರಣೆ ಮಾಡೋದಕ್ಕೆ ಆಹಾರ ಇಲಾಖೆ ಸ್ಟಾರ್ಟ್ ಮಾಡಿದೆ. ನೀವೇನಾದ್ರೂ ಒಂದ್ ವೇಳೆ ration ಕಾರ್ಡ್ಗೆ ಹಿಂದಿನ ದಿನಗಳಲ್ಲಿ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಇದು ಅಪ್ರೂವ್ ಆಗಿದೆಯಾ ಇಲ್ವಾ ಅಥವಾ ration card ಬಂದಿದೆಯಾ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೀವು ಎಲ್ಲಿ ಅರ್ಜಿಯನ್ನ ಸಲ್ಲಿಸಿರ್ತೀರಲ್ಲ ಅಲ್ಲಿ ಹೋಗಿ ಒಂದ್ಸರಿ ವಿಚಾರಿಸಿ. ಇದು ಈ ಹಿಂದೆ ಅರ್ಜಿಯನ್ನ ಸಲ್ಲಿಸಿದಂತವ್ರಿಗೆ. ಇನ್ನು ಹೊಸದಾಗಿ ration ಕಾರ್ಡ್ಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಇದ್ದೀರಾ, ನಿಮ್ಗೆ ಯಾವಾಗ್ಲಿಂದ ಅವಕಾಶವನ್ನ ಕೊಡ್ತಾರೆ ಅಂತ ನೋಡೋದಾದ್ರೆ, ಇಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿರುವಂತ ಪ್ರಕಾರ ನೀವು ಹೊಸ ಒಂದು ration ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ನೀವು ಆನ್ಲೈನ್ ಮುಖಾಂತರನೇ ಅರ್ಜಿಯನ್ನ ಸಲ್ಲಿಸಬೇಕು. ನೀವು ಯಾವ ಬೇರೆ ಪ್ರಕಾರದಿಂದ ನೀವು ration ಕಾರ್ಡ್ ಅನ್ನ ಪಡೆಯೋದಕ್ಕೆ ಆಗೋದಿಲ್ಲ. ನಿಮ್ಗೆ ration ಕಾರ್ಡ್ ಬೇಕು ಅಂತಂದ್ರೆ ಹೊಸದಾಗಿ ನೀವು ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅದು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದು ಕಡ್ಡಾಯ ಆಗಿರುತ್ತೆ. ಈ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನು ಒಂದು ವೆಬ್ ಪೋರ್ಟಲ್ ಇದೆಯಲ್ಲ, ಅಂದ್ರೆ ಒಂದು ವೆಬ್ಸೈಟ್ ಇದೆಯಲ್ಲ, ಆ ಒಂದು ವೆಬ್ಸೈಟ್ ಒಂದೂವರೆ ವರ್ಷದಿಂದ ಅದನ್ನ ಆಕ್ಟಿವ್ ಮಾಡಿಲ್ಲ, ಅಂದ್ರೆ ಅದನ್ನು ಸ್ಥಗಿತ ಮಾಡಿದ್ದಾರೆ. ಹೊಸ ಒಂದು ration ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಇದುವರೆಗೂ ಕೂಡ ಒಂದೂವರೆ ವರ್ಷದಿಂದ ಅವಕಾಶವನ್ನೇ ಕೊಟ್ಟಿಲ್ವಂತೆ. ಸೊ ಇದಾದ ನಂತರ ಇವಾಗ ಈ ಲೋಕಸಭಾ ಚುನಾವಣೆ ಇದೆಯಲ್ಲ, ಲೋಕಸಭಾ ಚುನಾವಣೆ ಕಳೆದ ನಂತರ ಈ ಜೂನ್ ತಿಂಗಳಿನಲ್ಲಿ ಏನು ಈ ಒಂದು ಫಲಿತಾಂಶ ಬರುತ್ತೆ, ಲೋಕಸಭಾ ಚುನಾವಣೆಯ ರಿಸಲ್ಟ್ ಫಲಿತಾಂಶ ಏನ್ ಬರುತ್ತೆ ಜೂನ್ ನಾಲ್ಕನೇ ತಾರೀಕು. ಈ ಜೂನ್ ನಾಲ್ಕನೇ ತಾರೀಕಿನ ನಂತರ ಮೊದಲನೇ ವಾರದಲ್ಲಿ ನಾವು ಈ ಒಂದು ರೇಷನ್ ಕಾರ್ಡ್ಗೆ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಆನ್ಲೈನ್ ಮುಖಾಂತರ ಅವಕಾಶವನ್ನ ಕೊಡ್ತೀವಿ ಅಂತ ಇಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿರುವಂತದ್ದು. ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಹೊಸ ಒಂದು ration ಕಾರ್ಡ್ ಅನ್ನ ಪಡೆಯೋದಕ್ಕೆ. ಸೊ ಏನಕ್ಕೆ ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿರುವಂತ ಗೃಹಲಕ್ಷ್ಮಿ ಯೋಜನೆ ಏನಿದೆ, ಅನ್ನಭಾಗ್ಯ ಯೋಜನೆಯ ಹಣ ಏನಿದೆ, ಇದನ್ನ ಪಡೆಯೋದಕ್ಕೆ ration card ಕಡ್ಡಾಯವಾಗಿ ಇರ್ಲೇಬೇಕು. ration card ಇದ್ದಂತವ್ರಿಗೆ ಮಾತ್ರ ಈ ಎರಡು ಆ ಯೋಜನೆಗಳ ಲಾಭ ಸಿಗುವಂತದ್ದು. ಸೊ ಹಾಗಾಗಿ ಜನರು ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವಾಗ ಬಿಡ್ತಾರೆ ಈ ಒಂದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅಂತ. ಸೊ ಹಾಗಾಗಿ ಇವಾಗ ಒಂದು ಆಹಾರ ಇಲಾಖೆ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರು ಅವ್ರಿಗೆ. ಆಹಾರ ಇಲಾಖೆನೆ ತಿಳಿಸಿದೆ, ಇವಾಗ ಜೂನ್ ನಿಂದ ನಾವು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದೇ ರೀತಿ ಕೊಟ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದ್ರೆ ಹೇಳ್ಬಾರ್ದು, ಹೇಳಿದ್ಮೇಲೆ ಅವಕಾಶವನ್ನ ಕೊಟ್ಬಿಡ್ಬೇಕು. ಸೊ ಕಳೆದ ಬಾರಿ ಹಾಗೆ ಆಯ್ತು. ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಅದು ಡೇಟ್ ಸಮೇತನೂ ಕೂಡ ಹೇಳಿದ್ರು, ಏಪ್ರಿಲ್ ಮೊದಲ್ ಮೊದಲನೇ ದಿನದಿಂದ ಅಂದ್ರೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಾವು ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ರು. ಸೊ ಅದಾದ್ಮೇಲೆ ಚುನಾವಣೆ ಇದ್ದಿದ್ರಿಂದ ಅವಕಾಶವನ್ನ ಕೊಟ್ಟಿರಲಿಲ್ಲ. ಬಟ್ ಈ ಬಾರಿನೂ ಕೂಡ ಹಾಗೆ ಆಗೋದು ಬೇಡ. ಯಾಕಂದ್ರೆ ಜೂನ್ ನಿಂದ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿ ಮತ್ತೆ ಕೊಟ್ಟಿಲ್ಲ ಅಂತಂದ್ರೆ ಜನರಿಗೆ ನಿರಾಸಕ್ತಿ ಬರುತ್ತೆ. ಸೊ ಹಾಗಾಗಿ ಆ ಜನರಿಗೆ ಸಾಮಾನ್ಯವಾಗಿ ಆಕ್ರೋಶನೂ ಕೂಡ ಬರುತ್ತೆ. ಯಾಕೆ ಹೇಳ್ಬೇಕು, ಹೇಳಿದ್ಮೇಲೆ ಇವರು ಮಾಡ್ಬೇಕಲ್ವಾ ಅನ್ನುವಂತ ಒಂದು ಆಕ್ರೋಶನೂ ಕೂಡ ಬರುತ್ತೆ. ಸೊ ಹಾಗಾಗಿ ಸೊ ಈ ಬಾರಿ ಹೀಗೆ ಮಾಡೋದು ಬೇಡ. ಸೊ ಆಹಾರ ಇಲಾಖೆ ಏನ್ ಹೇಳಿದೆ, ಜೂನ್ ನಿಂದ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಕೊಟ್ರೆ ಚೆನ್ನಾಗಿರುತ್ತೆ. ಸೊ ಓಕೆ ಸ್ನೇಹಿತರೆ, ಇದಿಷ್ಟು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಯಾವಾಗ ಅವಕಾಶವನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಆಯ್ತು. ಸೊ ಇನ್ನು ಈ ಒಂದು ಹೊಸ ಒಂದು ration ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ನಿಮ್ಮ ಹತ್ರ ಯಾವ್ಯಾವೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು, ಯಾವ್ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಈ ಒಂದು ration ಕಾರ್ಡ್ ಅನ್ನ ಪಡೆಯೋದಕ್ಕೆ ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ, ಎರಡನೇದಾಗಿ ಐಡೆಂಟಿಟಿ ಪ್ರೂಫ್ ಬೇಕಾಗುತ್ತೆ. ಮೊದಲನೇದಾಗಿ ಅಡ್ರೆಸ್ ಪ್ರೂಫ್ ಅಲ್ಲಿ ಯಾವ್ದೆಲ್ಲ ನೀವು ಕೊಡ್ಬೋದು ಅಂತಂದ್ರೆ ನಿಮ್ಮ ಒಂದು ವಾಸಸ್ಥಳ ಇರುವಂತಹ, ನಿಮ್ಮ ಒಂದು ಅಡ್ರೆಸ್ ಇರುವಂತಹ ಯಾವುದೇ ಡಾಕ್ಯುಮೆಂಟ್ ಅನ್ನ ಕೊಡ್ಬೋದು. ಎಕ್ಸಾಂಪಲ್ಗೆ ಆಧಾರ್ ಕೊಡ್ ಆಧಾರ್ ಕಾರ್ಡ್ ಕೊಡ್ಬೋದು, ವೋಟರ್ I D ಕೊಡ್ಬೋದು, ಪ್ಯಾನ್ ಕಾರ್ಡ್ ಕೊಡ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಅಂದ್ರೆ ಡಿ ಎಲ್ ಅನ್ನು ಕೂಡ ನೀವು ಕೊಡ್ಬೋದು. ಸೇಮ್ ಐಡೆಂಟಿಟಿ ಪ್ರೂಫ್ಗೂ ಅದನ್ನೇ ನೀವು ಕೊಡ್ಬೋದು. So Aadhaar card, voter I D, PAN card, D L ಇದರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಕೊಡ್ಬೋದು. ಸೊ ಜಾಸ್ತಿ ಪ್ರಿಫರ್ ಮಾಡುವಂತದ್ದು ಎಲ್ಲರೂ ಆಧಾರ್ ಕಾರ್ಡ್ ಅನ್ನ ಕೇಳ್ತಾರೆ. ಸೊ ಹಾಗಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ಆಧಾರ್ ಕಾರ್ಡ್ ಇಲ್ಲ ಅಂತಂದ್ರೆ voter I D, PAN card, D L, driving licence ಇದು ಯಾವ್ದು ಬೇಕಾದ್ರೂ ನೀವು ಪ್ರೊವೈಡ್ ಅನ್ನ ಮಾಡ್ಬೋದು. ಇನ್ನು ಎರಡನೇದಾಗಿ ಆಕ್ಟಿವ್ ಇರುವಂತಹ ಮೊಬೈಲ್ ನಂಬರ್ ಬೇಕಾಗುತ್ತೆ. ಮೂರನೇದಾಗಿ ಇಮೇಲ್ I D ಬೇಕಾಗುತ್ತೆ. ಸೊ ಓಕೆನಾ, ಆಕ್ಟಿವ್ ಇರುವಂತ ಇಮೇಲ್ I D ಬೇಕಾಗುತ್ತೆ. ಜೊತೆಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ನಂತರ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ಇದರ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅದರ ಒಂದು ಡೀಟೇಲ್ಸ್ ಅನ್ನ ಕೇಳ್ತಾರೆ, ಮತ್ತೆ ಅವರ ಎಲ್ಲ ಆಧಾರ್ ಕಾರ್ಡ್ ಕೇಳ್ತಾರೆ. ಸೊ ನಿಮ್ಮ ಹತ್ರ ಇಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು, ನೀವು ಹೊಸ ಒಂದು ration ಕಾರ್ಡ್ಗೆ ಈಸಿಯಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬೇಕ್ ಅಂದ್ರೆ ಏನೇ ಹೊಸ ಮಾಹಿತಿ ಸಿಕ್ಕಿದ್ರು, ಯಾವುದೇ ಹೊಸ ಅಪ್ಡೇಟ್ ಬಂದ್ರು ಕೂಡ ನಮ್ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನೀವು ನಮ್ಮನ್ನ ಫಾಲೋ ಮಾಡಿ, ಫಾಲೋ ಮಾಡಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಓಕೆನಾ, ಸೊ ಇದಿಷ್ಟು ಸದ್ಯಕ್ಕೆ ಇರುವಂತ ಮಾಹಿತಿ ಪ್ರಕಾರ. ಇಲ್ಲಿ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿಲ್ಲ. ಸೊ ಓಕೆನಾ, ನಾವ್ ಇದೇ ದಿನದಿಂದ ಅಂದ್ರೆ ಇದೇ ಡೇಟಿನಿಂದ ನಾವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿಲ್ಲ. ಬಟ್ ಈ ಒಂದು ಲೋಕಸಭಾ ಚುನಾವಣೆ ಏನಿದೆ, ಆ ಲೋಕಸಭಾ ಚುನಾವಣೆ ಕಳೆದ ನಂತರ ಅಂದ್ರೆ ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತಲ್ಲ, ಆ ರಿಸಲ್ಟ್ ಬಂದ ನಂತರ ಸೊ ಜೂನ್ ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ನಾವು ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ರೆ. ಸೊ ಹಾಗಾಗಿ ವೇಟ್ ಮಾಡಿ ನೋಡೋಣ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಸಿಕ್ಕಿದ್ರು, ಹೊಸ ಮಾಹಿತಿ ಸಿಕ್ಕಿದ್ರು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಸೊ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.